ಪ್ರಭು!
ಏನಾಯಿತು ಮೃಗಶಿರ? ಏಕೆ ಹೀಗೆ ಧಾವಂತದಿಂದ ಧಾವಿಸಿ ಬಂದೆ?
ಪ್ರಭು, ಅದು ದೊಡ್ಡ ಅನಾಹುತವೇ ನಡೆದು ಹೋಗಿದೆ.
ಅನಾಹುತವೇ?
ಹೌದು ಪ್ರಭು, ನೀವು ನಿಮ್ಮ ಆ ವೈರಿಗಳನ್ನು ಪತ್ತೆ ಹಚ್ಚಲು ಕಳುಹಿಸಿದ ಜ್ವಾಲಾಕ್ಷ ಸತ್ತು ಹೋಗಿದ್ದಾನೆ.
ಏನು ಹೇಳುತ್ತಿರುವೆ ಮೃಗಶಿರ? ಹೀಗಾಗುವುದಕ್ಕೆ ಹೇಗೆ ಸಾಧ್ಯ?
ಇದು ಸತ್ಯ ಪ್ರಭು. ವಿಷಯ ಹೌದೋ ಅಲ್ಲವೋ ಎಂಬುದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಹೇಳುತ್ತಿದ್ದೇನೆ. ಜ್ವಾಲಾಕ್ಷ ಮರಣಿಸಿರುವುದು ಸತ್ಯ.
ಹಾಗಿದ್ದರೆ ಅವರು ಅಷ್ಟೊಂದು ಶಕ್ತಿವಂತರೇ? ಇದೇನಾಗಿ ಹೋಯಿತು? ಜ್ವಾಲಾಕ್ಷ ಸಾಮಾನ್ಯ ಅಸುರನಲ್ಲ, ಬ್ರಹ್ಮನಿಂದಲೇ ವರ ಪಡೆದವನು, ಅತ್ಯಂತ ಶಕ್ತಿ ಉಳ್ಳವನು, ಕ್ಷಣಾರ್ಧದಲ್ಲಿಯೇ ಎಲ್ಲವನ್ನೂ ತನ್ನ ನೋಟ ಮಾತ್ರದಲ್ಲಿಯೇ ದಹಿಸುವ ಬಲವುಳ್ಳವನು. ಅಂತಹವನು ಹತನಾದನೆಂದರೆ ನಂಬಲು ಕಷ್ಟವಾಗುತ್ತದೆ.
ಹೌದು ಪ್ರಭು, ನಮ್ಮವರಿಂದನೇ ಕೇಳಿ ತಿಳಿದುಕೊಂಡಿರುವ ಸುದ್ದಿ. ಅಂದ ಮೇಲೆ ವಿಷಯ ನಿಜವೇ ಆಗಿರುತ್ತದೆ.
ಇನ್ನು ಸುಮ್ಮನೆ ಕೂರುವುದು ತರವಲ್ಲ. ಮುಂದಿನ ಹೆಜ್ಜೆಯನ್ನು ನಾನೇ ಇಡುತ್ತೇನೆ. ಹೀಗೆ ಅವರಿವರನ್ನು ನಂಬಿಕೊಂಡು ಕೂತರೆ ನನ್ನ ಕೆಲಸವಾಗುವುದಿಲ್ಲ. ಆ ಶಕ್ತಿಗಳು ನನ್ನ ಬುಡಕ್ಕೆ ಬರುವುದರ ಮೊದಲು ನಾನೇ ಉಪಾಯ ಮಾಡಿ ಅವರನ್ನು ಕಟ್ಟಿ ಹಾಕಬೇಕು. ಆ ಕೆಲಸ ನಾನು ಇಲ್ಲಿ ಕುಳಿತರೆ ಆಗುವುದಿಲ್ಲ. ಅಲ್ಲಿಗೆ ಹೋಗಬೇಕು. ಹೋಗುತ್ತೇನೆ. ನನ್ನ ಶತ್ರುಗಳ ರುಂಡವನ್ನು ಕತ್ತರಿಸಿ ತರುತ್ತೇನೆ.
ಸ್ವಾಮಿ, ನಿನ್ನೆ ಏನಾಯಿತು ಎಂದು ಹೇಳಲೇ ಇಲ್ಲ. ಈಗಲಾದರೂ ಹೇಳಬಹುದಲ್ಲ?
ಹೇಳುತ್ತೇನೆ, ಆದರೆ ನೀವಾರೂ ಗಾಬರಿಗೊಳ್ಳಬಾರದು.
ಗಾಬರಿಯೇ? ಅಂಥ ವಿಷಯವೇನು ಸ್ವಾಮಿ?
ಅದೇನು ವಿಷಯವೆಂದು ಹೇಳಿ ಸ್ವಾಮಿ. ಆದರೆ ಯಾವ ವಿಷಯವನ್ನು ನಮ್ಮಿಂದ ಮುಚ್ಚಿಡಬೇಡಿ.
ಅಂತಹ ದೊಡ್ಡ ವಿಷಯವೇನೂ ಇಲ್ಲ, ಆದರೆ ಸ್ವಲ್ಪ ಭಯಪಡಿಸುವಂಥದ್ದು.
Udho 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 Renuka Yellamma Shri Renuka Yellamma.